ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ತಿಂತಾ ಇದ್ದರೆ ತಿಂತಾನೆ ಇರಬೇಕು ಅನಿಸುತ್ತೆ, ಎಷ್ಟಿದ್ರೂ ಸಾಕಾಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ನಾನು ಹೇಗೆ ನನ್ನ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ ಮಾಡಿಕೊಟ್ಟೆ ಅಂತ ವೀಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ. ಯಾವುದು ರೆಸಿಪಿ ಗೊತ್ತಾ? ಇವತ್ತಿನ ರೆಸಿಪಿ ಆಲೂಗಡ್ಡೆಯಿಂದ ಮಾಡಿರೋಂಥ ಫ್ರೆಂಚ್ ಫ್ರೈ ಮಾಡಿದ್ದೀನಿ ಇವತ್ತು. ಮಕ್ಕಳು ತುಂಬ ಕೇಳ್ತಾ ಇದ್ರು ಅಂತೇಳಿ ಇವತ್ತು ನಾನು ಮನೇಲೇ ಮಾಡಿದ್ದೀನಿ, ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ ಶೇರ್ ಮಾಡ್ತಾ ಇದ್ದೀನಿ ಬನ್ನಿ. ಇಲ್ಲಿ ನಾನು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ, ದಪ್ಪ ದಪ್ಪದಾಗಿರೋ ಅಂಥ ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಸ್ವಲ್ಪ ಇದು ಸಾಫ್ಟಾಗಿತ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ನೋಡಿ, ಇದರ ಸಿಪ್ಪೆ ಎಲ್ಲ ತೊಗೊಂತ ತಕ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹೊರಗೆ ಹೋಗಿ ತಿನ್ನಬೇಕು ಅಂತೇನಿಲ್ಲ. ತೊಂಬತ್ತು ರೂಪಾಯಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಪೀಸ್ ಬರ್ಬೋದು ಅಷ್ಟೇ. ನಾವು ಮೂರು ಆಲೂಗಡ್ಡೆಯಿಂದ ಆರಾಮಾಗಿ ಮೂರು ಜನ ಇಲ್ಲ ನಾಲ್ಕು ಜನ ಆರಾಮಾಗಿ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನಾನು ಹಾಗಾಗಿ ಇವತ್ತು ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆ ಸಿಪ್ಪೆಲ್ಲ ತಕ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಬೌಲಲ್ಲಿ ನಾನು ನೀಟಾಗಿ ವಾಶ್ ಮಾಡಬೇಕಲ್ಲ, ಹಾಗಾಗಿ ಸಿಪ್ಪೆಲ್ಲ ತೆಗ್ದಂಥ ಆಲೂಗಡ್ಡೆನ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನಿಜ ಹೇಳ್ತೀನಿ, ಸಂಜೆ ಸ್ನ್ಯಾಕ್ಸಿಗೆ, ಟೈಮ್ ಪಾಸಿಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಆಲೂಗಡ್ಡೆಯಲ್ಲಿ ಮಾಡಿರೋಂಥ ಫ್ರೆಂಚ್ ಫ್ರೈ. ನೋಡಿ, ನಾನು ಆಲೂಗಡ್ಡೆ ಸಿಪ್ಪೆಲ್ಲ ತಕ್ಕೊಂಡು ನೀಟಾಗಿ ಉದ್ದುದ್ದ ಕಟ್ ಮಾಡ್ಕೋಬೇಕು. ಅದಕ್ಕೆ ಹೇಳಿದ್ದು ಸ್ವಲ್ಪ ಆಲೂಗಡ್ಡೆ ದಪ್ಪ ಇರಬೇಕು, ಸಣ್ಣ ಇದ್ದರೆ ಚೆನ್ನಾಗಿರೋದಿಲ್ಲ. ಎಷ್ಟು ಆಲೂಗಡ್ಡೆ ಉದ್ದುದ್ದಕ್ಕಿರುತ್ತೋ ಅಷ್ಟು ತಿನ್ಬೇಕಾದ್ರೆ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ನಾನೆಲ್ಲ ಇದನ್ನ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡ್ಕೊತಾ ಇದ್ದೀನಿ. ಪೀಸಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡಿ ಮಾಡ್ಕೋಬೇಕಾದ್ರೆ ಉದ್ದುದ್ದಾಗೆ ಒಳ್ಳೆ ಕಡ್ಡಿ ಥರನೇ ಬರಬೇಕು. ಹಾಗಾಗಿ ನಾನು ಈ ಥರ ಉದ್ದುದ್ದ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇನ್ನು ಯಾರೆಲ್ಲ Nisarga cooking channel ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನು ನಿಮ್ಮ ಹತ್ರ ಕೇಳ್ಕೊಳ್ಳಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಮೊದಲನೇ ವೀಡಿಯೋ ನಿಮ್ಮ ತನಕ ಬಂದು ತಲುಪುತ್ತೆ. ಇಲ್ಲಿ ನೋಡಿ, ನಾನು ಆಲೂಗಡ್ಡೆನೆಲ್ಲನೂ ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇದು ಎರಡನೇ ಸಲ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಕಪ್ಪಗಾಗೋದಿಲ್ಲ, ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ ಅಂತೇಳಿ ಉಪ್ಪು ಹಾಕಿ ನಾನು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಉದ್ದುದ್ದನೇ ಕಟ್ ಮಾಡ್ಕೋಬೇಕು. ಇದಕ್ಕೆ ನಾನು ಉಪ್ಪಾಕಿ ಒಂದು ಎರಡು ನಿಮಿಷ ಬಿಡ್ತೀನಿ ಅಷ್ಟೇನೆ. ಇದಕ್ಕೆ ನಾನು ಬೇಯಿಸೋದಿಲ್ಲ, ಏನು ಮಾಡೋದಿಲ್ಲ, ಡೈರೆಕ್ಟಾಗೇ ನಾನು ಎಣ್ಣೆಗೆ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಮಕ್ಳಿಗೆ ಇಷ್ಟ ಆಗುತ್ತೆ, ಮಕ್ಳಿಗೆ ಮಾಡಿಕೊಡಿ. ಮಕ್ಕಳು ಫುಲ್ಲು ಪ್ಲೇಟು ಖಾಲಿ ಮಾಡ್ತಾರೆ. ಯಾಕಂದರೆ ನಮ್ಮನೇಲಿ ನಾನು ನೋಡಿ ಇಷ್ಟು ಮಾಡಿದ್ದೆ, ತುಂಬಾ ಜಾಸ್ತಿನೇ ಆಗಿತ್ತು. ಮೂರು ಆಲೂಗಡ್ಡೆಲಿ ಆರಾಮಾಗಿ ನಾಲ್ಕು ಜನ ತಿನ್ಬೋದು. ನಾನು ನೀರು ನೀರನ್ನೆಲ್ಲ ಸೋರಕ್ಕೆ ಇಟ್ಕೊಂಡಿದ್ದೆ. ಸೋರ್ಲಿಕ್ಕೆ ಇಟ್ಕೊಂಡು ಒಂದು ಒಣ ಬಟ್ಟೆ, ಚೆನ್ನಾಗಿರೋ ಒಣ ಬಟ್ಟೆಯಲ್ಲಿ ಆಲೂಗಡ್ಡೆನೆಲ್ಲ ನೀಟಾಗಿ ಒಣಗಾಕಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡ್ತಾ ಹೋಗಬೇಕು. ಇಲ್ಲ ಅಂತಂದರೆ ನಾವು ಕಾರ್ನ್ಫ್ಲೋರ್ ಹಾಕ್ದಾಗ ಏನಾಗುತ್ತೆ ಅಂದರೆ ಅದೊಂಥರ ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ. ಹಿಟ್ಟು ಥರ ನಮಗೆ ಆಗೋದು ಬೇಡ. ಆಲೂಗಡ್ಡೆ ಎಲ್ಲ ಫುಲ್ಲು ಡ್ರೈ ಆಗಬೇಕು. ನೋಡಿ, ನಾನು ನೀಟಾಗಿ ಇದನ್ನ ಒಂದು ಐದು ನಿಮಿಷ ಒಣಗಿಸ್ಕೊಂಡ್ರೆ ಸಾಕು. ನೋಡಿ, ಅದನ್ನೆಲ್ಲ ನಾನು ಬೇರೆ ಬಟ್ಟೆ ತೊಗೊಂಡು ಮೇಲಿಂದ ನೀಟಾಗಿ ಒರೆಸ್ಕೊಂಡು ಅದನ್ನ ಒಂದು ಪಾತ್ರೆಗೆ ಹಾಕಿ ಇಟ್ಕೊತಾ ಇದ್ದೀನಿ. ಅದರ ಸ್ವಲ್ಪನೂ ನೀರಿನ ಅಂಶ ಇಲ್ಲ. ಈ ಟೈಮಲ್ಲಿ ನಾನು ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಹಾಕಿ, ಬೇಕಾ ಮಿಕ್ಕಿದ್ರೆ ನಾವು ಅದನ್ನು ಎತ್ತಿಗ್ಬೋದು, ಕಮ್ಮಿ ಆದರೆ ಮತ್ತೆ ಚೆನ್ನಾಗಿರೋದಿಲ್ಲ. ನೋಡಿ, ನೀಟಾಗಿ ಕಾರ್ನ್ಫ್ಲೋರ್ ಹಾಕ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಕೈಯಲ್ಲೇ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ನೀರಿನ ಅಂಶ ಇರಲ್ವಲ್ಲ, ಆಲೂಗಡ್ಡೆಗೆ ನೀಟಾಗಿ ಅಂಟ್ಲಿ ಅಂತ ನಾವು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಬೇಕು.
ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸಂಜೆ ಸ್ನ್ಯಾಕ್ಸಿಗೆ ಏನು ಮಾಡೋದು ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಂದು ಆಲೂಗಡ್ಡೆ ಇದ್ರೂ ಸರಿನೇ, ಎರಡು ಆಲೂಗಡ್ಡೆ ಇದ್ರೂ ಸರಿನೇ, ಈ ಥರ ಮಾಡೋದ್ರಿಂದ ಮಕ್ಕಳು ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಆಲೂಗಡ್ಡೆ ಆಲೂಗಡ್ಡೆನ ಕಾರ್ನ್ಫ್ಲೋರ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇಷ್ಟು ಹಿಟ್ಟು ಹಂಗೆ ನನಗೆ ಮಿಕ್ಕತ್ತು. ನಾನು ಅದನ್ನು ಸಪ್ರೇಟಾಗಿ ತೆಗ್ದಿಟ್ಕೋತೀನಿ. ಯಾಕಂದ್ರೆ ನಾನು ಇದೇ ರೀ ಇದನ್ನೇ ನಾವು ಎಣ್ಣೆಗೆ ಹಾಕೋದು ಹಾಕಿದ್ರೆ ಎಣ್ಣೆ ಎಲ್ಲ ಕಪ್ಪಗಾಗುತ್ತೆ. ಹಾಗಾಗಿ ನಾನು ಹಿಟ್ಟನ್ನ ಸಪ್ರೇಟಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಆಲೂಗಡ್ಡೆಗೆ ಕಾರ್ನ್ಫ್ಲೋರ್ ಎಲ್ಲ ಅಂಟಿದೆ. ಈ ಥರನೇ ಅಂಟಬೇಕು, ತುಂಬ ಅಂಟಬಾರ್ದು. ಸುಮ್ಮನೆ ಅದ್ರ ಮೇಲೆ ಕೋಟಿಂಗ್ ಥರ ನಮಗಿರ್ಬೇಕು ಅಷ್ಟೇನೆ. ಹಾಗಂತ ಹಿಟ್ಟು ನಾವು ಬಜ್ಜಿಗೆ ಬೋಂಡಕ್ಕೆಲ್ಲ ಬಿಡ್ತೀವಲ್ವ, ಆ ಥರ ಬಿಡಬಾರ್ದು. ಆಲೂಗಡ್ಡೆಗೆ ಕಾರ್ನ್ಫ್ಲೋರ್ ಅಂಟೈತೆ, ಯಾಕಂದರೆ ರುಚಿ ಬರಬೇಕಲ್ಲ. ನೋಡಿ, ಇಷ್ಟು ಆ ಹಿಟ್ಟು ನನಗೆ ಮಿಕ್ಕಿತ್ತು. ಇದು ನನಗೆ ಇದು ಬೇಡ, ಏನೋ ನಾನು ಇದು ವೇಸ್ಟೇ, ಇದನ್ನು ಡಬ್ಬಕ್ಕೆ ಹಾಕಿ ಎತ್ತಿಡ್ತೀನಿ. ಇದನ್ನು ನಾನು ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ಫ್ರಿಡ್ಜಲ್ಲಿ ಇಡಬೇಕು. ಫ್ರಿಡ್ಜಲ್ಲಿ ಇಡೋದ್ರಿಂದ ನೀಟಾಗಿ ಅಂಟ್ಕೊಳ್ಳುತ್ತೆ, ಉಪ್ಪು ಉಪ್ಪು ಇಳ್ಕೊಳ್ಳುತ್ತೆ ಅಂತೇಳಿ ಒಂದು ಐದು ನಿಮಿಷ ಬಿಟ್ಟಿದೆ. ಈ ಕಡೆ ಎಣ್ಣೆನೂ ಕಾಯ್ತಾ ಇದೆ ನೋಡಿ. ನೀಟಾಗಿ ಆಲೂಗಡ್ಡೆಗೆ ಹಿಡ್ದೈತೆ ಕಾರ್ನ್ಫ್ಲೋರು. ಈ ಕೈಯಿಗೂ ಅಂಟ್ತಾ ಇಲ್ಲ, ಏನಿಲ್ಲ, ನೀಟಾಗಿ ಹಿಡ್ದಿರೋದ್ರಿಂದ ಸ್ವಲ್ಪ ನಾನು ಉಪ್ಪು ಹಾಕ್ತಾ ಇದ್ದೀನಿ. ಯಾಕಂದರೆ ಇನ್ನೊಂದು ಆಪ್ಷನ್ ಏನು ಅಂತಂದರೆ, ಆಲೂಗಡ್ಡೆ ಸ್ವಲ್ಪ ಗಟ್ಟಿ ಇತ್ತು ಅಂತ ಅಂದರೆ ಕಾರ್ನ್ಫ್ಲೋರ್ ಹಾಕೋದ್ಕಿಂತ ಮುಂಚೆ ಕಟ್ ಮಾಡಿದ ತಕ್ಷಣ ಒಂದು ಐದು ನಿಮಿಷ ನಾವು ನೀರಲ್ಲಿ ಕುದಿಸ್ಕೋಬೇಕಾಗುತ್ತೆ. ಈ ಆಲೂಗಡ್ಡೆ ಸ್ವಲ್ಪ ಸಾಫ್ಟಾಗಿ ಇರೋ ಇರೋದ್ರಿಂದ ನಾನು ಕುದಿಸ್ಕೊಳ್ಳಿಲ್ಲ, ಡೈರೆಕ್ಟಾಗಿ ಕಟ್ ಮಾಡಿದೆ, ಉಪ್ಪು ಹಾಕ್ದೆ, ಕಾರ್ನ್ಫ್ಲೋರ್ ಹಾಕಿ ಫ್ರಿಡ್ಜಲ್ಲಿಟ್ಟು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಕಾಯ್ತಿದ್ದಂಗೆ ಚೆನ್ನಾಗಿ ಕಾದಿರ್ಬೇಕು ಎಣ್ಣೆ. ಇದನ್ನು ಎರಡು ಸಲ ನಾನು ಫ್ರೈ ಮಾಡ್ಕೊತೀನಿ. ಒಂದು ಸಲ ಒಂದು ಅರ್ಧ ಫ್ರೈ ಆಗಿರೋಂಗೆ ನಾನು ನೋಡ್ಕೊತೀನಿ. ನೋಡಿ, ಎಲ್ಲ ಒಂದೊಂದನ್ನೇ ಹಾಕೊಂಡು ಇದು ಒಂದಕ್ಕೊಂದು ಅಂಟೋದಿಲ್ಲ, ಯಾಕಂದರೆ ಕಾರ್ನ್ಫ್ಲೋರ್ ಬಂದು ಹಿಟ್ಟು ಥರ ಇಲ್ಲ, ಡ್ರೈ ಆಗೈತೆ. ಹಾಗಾಗಿ ಒಂದಕ್ಕೊಂದು ಅಂಟೋದಿಲ್ಲ. ಒಂದು ಅರ್ಧ ಭಾಗ ಮಾತ್ರ ನಾವು ಆಲೂಗಡ್ಡೆನ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಲಿ. ನಮ್ಮನೇಲಂತೂ ಮಾಡಿದ ತಕ್ಷಣ ಫುಲ್ ಖಾಲಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ಇದೆಲ್ಲ ಮಕ್ಳಿಗೆಲ್ಲ ಇಷ್ಟ ಆಗೇ ಆಗುತ್ತೆ. ಆಲೂಗಡ್ಡೆಯಿಂದ ಮಾಡಿರೋಂಥ ರೆಸಿಪಿ ಅಂತ ಅಂದರೆ ಮಕ್ಳಿಗೆ ಇಷ್ಟ ಆಗೇ ಆಗುತ್ತೆ. ಅದು ಸಾಸಲ್ಲಿ ಬೇರೆ ತಿಂತಾರೆ ಅಂತಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ದೊಡ್ಡವರು ಕೂಡ ತಿಂತಾಯಿದ್ರೆ ಖಾಲಿ ಆಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು ಫ್ರೆಂಚ್ ಫ್ರೈ. ಇವತ್ತು ನಾನು ವೀಡಿಯೋಗೆ ಅಂತಲೇ ಮಾಡಿದೆ, ಮಕ್ಳಿಗೆ ಅಂತನೂ ಆಯಿತು, ವೀಡಿಯೋಗೆ ಅಂತಲೂ ಆಯಿತು. ನಾನು ಹೇಗೆ ನನ್ನ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸು ತಿನ್ನಬೇಕು ಅಂತಂದಾಗ ಮನೇಲೇ ಮಾಡ್ಕೊಡ್ತೀನಿ ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ನೋಡಿ, ಒಂದು ಅರ್ಧ ಭಾಗ ಬೆಂದಿದೆ. ಇದನ್ನೆಲ್ಲ ಇವಾಗ ನಾನು ತೆಗ್ದು ಎತ್ತಿಟ್ಕೊತೀನಿ. ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ, ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಇಳಿಬೇಕು ಅಂತೇಳಿ ಟಿಶ್ಯೂ ಪೇಪರ್ಗೆ ಹಾಕ್ತಾಯಿದ್ದೀನಿ. ಇದು ನಾನು ಒಂದು ಎರಡು ಎರಡು ಭಾಗ ಮಾಡಿಕೊಂಡು ಎಣ್ಣೆಗೆ ಹಾಕೋತಾ ಇದ್ದೀನಿ. ನೋಡಿ, ಆಗಲೇ ಅರ್ಧ ಬೆಂದಿದೆ ಅದು. ನೋಡಿ, ಇದನ್ನೆಲ್ಲ ನಾನು ತಕ್ಕೊಂಡೆ. ಇದು ಎರಡನೇ ಟ್ರಿಪ್ ಹಾಕ್ತಾಯಿದ್ದೀನಿ ಇವಾಗ ನಾನು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಒಂದೇ ಸಲ ಹಾಕೋದ್ರಿಂದ ಏನಾಗುತ್ತೆ, ಬೇಗ ಬೇಯೋದಿಲ್ಲ. ಹಾಗಾಗಿ ನಾನು ಎರಡು ಭಾಗ ಮಾಡಿ ಹಾಕಿ ಅರ್ಧ ಅರ್ಧ ಮಾತ್ರ ನಾನು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಅರ್ಧ ಬರ್ಧ ಬೇಯ್ದಂಗೆ ನಾವು ತೊಗೋಬೇಕಾಗುತ್ತೆ ಎಣ್ಣೆಯಿಂದ ಆಚೆಗೆ. ಎರಡನೇ ಸಲ ಹಾಕಿದಾಗ ಎಣ್ಣೆ ಕುಡಿಯುತ್ತೆ ಅಂತ ಅನ್ಕೋಬೋದು. ನಿಜ ಹೇಳ್ತೀನಿ, ಎಣ್ಣೆ ಕುಡಿಯೋದಿಲ್ಲ. ಡ್ರೈ ಆಗಿರುತ್ತಲ್ವ, ಕಾರ್ನ್ಫ್ಲೋರ್ ಹಾಕಿ ಹಾಕಿರೋದ್ರಿಂದ ಎಣ್ಣೆ ಕುಡ್ದಿರೋದಿಲ್ಲ, ಅದು ಸಪ್ರೇಟಾಗಿ ಆಗಿರುತ್ತೆ. ನೋಡಿ, ಎಣ್ಣೆ ಫುಲ್ಲು ಖಾಲಿಯಾಗಿದೆ. ಎಣ್ಣೆ ನೋಡಿ ಸ್ವಲ್ಪನೂ ಎಣ್ಣೆ ಗಲೀಜಾಗಲಿಲ್ಲ. ಅದೇ ನಾವು ಬೇರೆ ಹಿಟ್ಟು ಹಾಕಿದ್ರೆ ಸೀದೋಗ್ಬಿಡುತ್ತಲ್ವ, ಹಾಗಾಗಿ ಎಣ್ಣೆ ಸ್ವಲ್ಪನೂ ಅದು ಕಾಯಲಿಲ್ಲ. ಯಾಕಂದ್ರೆ ನಾವು ಫ್ರಿಡ್ಜಲ್ಲಿ ನಾವು ಅದು ಹಿಟ್ಟಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಡೋದ್ರಿಂದ ಹಿಟ್ಟು ಬಿಟ್ಕೊಳ್ಳೋದಿಲ್ಲ. ಇದು ಎರಡನೇ ಸಲ ಮಾಡ್ತಾ ಇರೋದು. ಫಸ್ಟು ಒಂದು ಸಲ ಡೀಪ್ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದ ತಕ್ಷಣವೇ ಹಾಕಿ ಎತ್ತಬೇಕು. ಈ ಥರ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ. ಫಸ್ಟ್ ಹಾಕೋದು ಅರ್ಧ ಬರ್ಧ ಬೆಂದಿರುತ್ತೆ, ಎರಡನೇ ಸಲ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಎರಡು ಸಲ ಹಾಕಿ ಫ್ರೈ ಮಾಡಬೇಕು. ಇದು ಡ ಇದು ಹೊರ್ಗಡೆಯಿಂದ ನಾವು ಆರ್ಡ್ರ್ ಮಾಡ್ತೀವಿ ಅಂತಂದರೆ ಅಬ್ಬಬ್ಬ ಅಂತಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪೀಸ್ ಇರುತ್ತೆ. ನೂರು ರೂಪಾಯಿ, ನೈಂಟಿ ನೈನ್ ರುಪೀಸು. ನೋಡಿ, ಮೂರು ಆಲೂಗಡ್ಡೆಯಲ್ಲಿ ಮನೆ ಮಂದಿರೆಲ್ಲ ತಿನ್ಬೋದು. ನಾಲ್ಕರಿಂದ ಮೂರರಿಂದ ನಾಲ್ಕು ಜನ ಅಂತೂ ಪಕ್ಕ ತಿನ್ಬೋದು. ಯಾಕಂದರೆ ಆಲೂಗಡ್ಡೆದಲ್ವ, ಮಕ್ಕಳು ಸ್ವಲ್ಪ ಜಾಸ್ತಿ ತಿಂತಾರೆ, ಹಾಗಾಗಿ ಮೂರು ಜನ ಆರಾಮಾಗಿ ತಿನ್ಬೋದು. ನಾನು ಇದು ಎರಡನೇ ಸಲನೂ ಹಾಕ್ಕೊಂಡು ಚೆನ್ನಾಗಿ ಸಪ್ ಸಪ್ರೇಟಾಗಿ ಎಣ್ಣೆನೆಲ್ಲ ಸೋರ್ಲಿಕ್ಕೆ ಇಟ್ಕೊಂಡು ಬಾಣಲಿಗೆ ಹಾಕೋತಾ ಇದ್ದೀನಿ. ನೋಡಿ, ಇದು ಒಂಥರ ಕ್ರಿಸ್ಪಿಯಾಗಿತ್ತು. ಸೌಂಡ್ ಹೆಂಗೆ ಬರ್ತಿತ್ತು ಅಂತಂದರೆ ಮ್ಯೂಟ್ ಮಾಡಿದೆ ನಾನು ಅಷ್ಟೇ, ಸೌಂಡ್ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಇದಕ್ಕೆ ನಾನು ಬಿಸಿ ಇದ್ದಾಗೇನೆ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಚಟ್ಪಟ ಅಂತ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕು ಅಂತಂದರೆ ಸ್ವಲ್ಪ ಚಟ್ ಇದ್ರ ಮಸಾಲನೂ ಹಾಕೋಬೋದು ನೀವು. ಜೀರಾ ಪೌಡ್ರು ಒಂದು ಒಂಚೂರು ಹಾಕೋಬೋದು. ನಾನು ಇದಕ್ಕೆ ಜೀರಾ ಪೌಡ್ರನ್ನೂ ಹಾಕ್ಕೊಂಡಿದ್ದೀನಿ. ನೋಡಿ, ಜೀರಾ ಪೌಡ್ರು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಬೇರೆ ಯಾವುದೇ ಥರದ ಮಸಾಲೆ ನಾವು ಹಾಕ್ಕೊಂಡಿಲ್ಲ ಇದಕ್ಕೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡಬೇಕು. ಫೈನಲಾಗಿ ನಮ್ಮ ಸಂಜೆ ಸ್ನ್ಯಾಕ್ಸು ಎಷ್ಟು ಸೌಂಡ್ ಬರ್ತಿತ್ತು ಅಂತಂದರೆ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು, ಒಳಗಡೆ ಸಾಫ್ಟಾಗಿತ್ತು, ಮೇಲೆ ಚೆನ್ನಾಗಿ ಕ್ರಿಸ್ಪಿಯಾಗಿತ್ತು. ಮಕ್ಕಳು ಅಂತೂ ತುಂಬಾ ಖುಷಿಪಟ್ಟು ತಿಂದರು. ನಾವೊಂದು ಅಡುಗೆ ಮಾಡ್ತೀವಿ ಅಂತಂದರೆ ಅದನ್ನು ಮನೇಲಿರೋರು ಖುಷಿಪಟ್ಟು ತಿನ್ನಬೇಕು, ಆವಾಗ ನಮಗೂ ಒಂದು ಖುಷಿ ಆಗುತ್ತೆ. ನೋಡಿ, ಫೈನಲಾಗಿ ನಾನು ಮಾಡಿದಂಥ ರೆಸಿಪಿ ಮಕ್ಳಿಗೆ ಇಷ್ಟ ಆಯಿತು. ಹೊಟ್ಟೆ ಫುಲ್ಲು ಪ್ಲೇಟ್ ಕೊಡ್ತಿದ್ದಂಗೆ ಖಾಲಿ ಮಾಡಿದ್ರು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಾನು ನನ್ನ ಮಕ್ಳಿಗೆ ಇದೇ ರೀತಿಯೇ ಮಾಡಿಕೊಡ್ತೀನಿ. ನೀವು ಮನೇಲಿ ಮಕ್ಳಿಗೆ ಮಾಡಿಕೊಡ್ಲಿ ಅಂತ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಸಾಸ್ ಹಾಕೊಂಡು ತಿಂತಾಯಿದ್ರೆ ಹಂಗೆ ತಿಂತಾನೆ ಇರಬೇಕು ಅನ್ನಿಸ್ತು, ಅಷ್ಟು ರುಚಿಯಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಈ ಕಡೆ ಶಾರ್ಟ್ಸ್ ಮಾಡ್ತಾಯಿದ್ದೆ, ಶಾರ್ಟ್ಸಿಗೆ ಅಂತ ವಿಡಿಯೋ ಮಾಡ್ತಾಯಿದ್ದೆ, ಹಾಗಾಗಿ ಎರಡೂ ಕಡೆನೂ ತೋರಿಸ್ತಾ ಇದ್ದೀನಿ. ತಿಂತಾಯಿದ್ರೆ ಖಾಲಿ ಆಗೋದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿತ್ತು. ಮ ಮುಂದೆ ನೆಕ್ಸ್ಟು ವಿಡಿಯೋದಲ್ಲಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.